ಕೊಪ್ಪಳದಿಂದ ಶ್ರೀ ಅಭಿನವ ತಂಡದವರು ಸರ್ ಶಿವಸ್ವಾಮಿ ಅಂತ ಹೇಳಿ, ಮೈಲಾರಿ ಅಂತ ಹೇಳಿ, ಇವರು ಸೆನ್ಸೇಷನಲ್. ನಾ ಡ್ರೈವರ್ ಇಪ್ಪತ್ತೈದು ಕೋಟಿ ಓಡಿರೋ ಹಾಡು.
ನೀವಣ್ಣ ನಿಮ್ ಸಾಂಗ್ ನಾವ್ ಫೇಮಸ್ ರೀ. ಅಯ್ಯೋ, ನಂಗೆ ತುಂಬಾ ಇಷ್ಟ.
ಲವ್ಲಿ.
ನಾನ್ ಗಾಡಿ ಓಡಿಸ್ತಾ ಇಲ್ಲ ನಿಮ್ಮ
Yes sir.
ಯಾರು ಇರಲ್ಲ ಅಷ್ಟೇ ಹೇಳಕ್ಕೆ.
Yes sir. Razia ಮತ್ತು ಲಕ್ಷ್ಮಿ ಒಳ್ಳೆ ಅದ್ಭುತವಾದ ಕಲಾವಿದರು. ಮತ್ತೆ ಶರಣು ಯಮನೂರು ಅದ್ಭುತವಾಗಿ ಎಲ್ಲರ ಧ್ವನಿಯನ್ನು ಅನುಕರಣೆ ಮಾಡಿದ್ರು. ಕೊಪ್ಪಳದಿಂದ ಶ್ರೀ ಅಭಿನವ ತಂಡದವರು ಸರ್ ಶಿವಸ್ವಾಮಿ ಅಂತ ಹೇಳಿ, ಮೈಲಾರಿ ಅಂತ ಹೇಳಿ, ಇವರು ಸೆನ್ಸೇಷನಲ್. ನಾ ಡ್ರೈವರ್ ಇಪ್ಪತ್ತೈದು ಕೋಟಿ ಓಡಿರೋ ಹಾಡು.
ನೀವಣ್ಣ ನಿಮ್ ಸಾಂಗ್ ನಾವ್ ಫೇಮಸ್ ರೀ. ಅಯ್ಯೋ, ನಂಗೆ ತುಂಬಾ ಇಷ್ಟ.
ಲವ್ಲಿ.
ನಾನ್ ಗಾಡಿ ಓಡಿಸ್ತಾ ಇಲ್ಲ ನಿಮ್ಮ
Yes sir.
ಯಾರು ಇರಲ್ಲ ಅಷ್ಟೇ ಹೇಳಕ್ಕೆ.
Yes sir. Razia ಮತ್ತು ಲಕ್ಷ್ಮಿ ಒಳ್ಳೆ ಅದ್ಭುತವಾದ ಕಲಾವಿದರು. ಮತ್ತೆ ಶರಣು ಯಮನೂರು ಅದ್ಭುತವಾಗಿ ಎಲ್ಲರ ಧ್ವನಿಯನ್ನು ಅನುಕರಣೆ ಮಾಡಿದ್ರು.